ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಒಂದು hand work blouse friends. Lemon yellow sari, blue ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಪ್ಲೈನ್ ಬ್ಲೌಸ್ ಬಂದಿದೆ, ಅದಕ್ಕೋಸ್ಕರ ಸ್ಯಾರಿದು ಸ್ವಲ್ಪ ಕಟ್ ಮಾಡಿ ಪ್ಯಾಚನ್ನು ಕೊಟ್ಟಿದ್ದೀವಿ. ಕಲರ್ ಕಾಂಬಿನೇಷನ್ ಲೆಮನ್ ಯೆಲ್ಲೋ ಮತ್ತು ಬ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ ಕಾಂಬಿನೇಷನ್ ಕ ಚೆನ್ನಾಗಿದೆ. ಥ್ರೆಡ್ ವರ್ಕ್ ಮಾಡಿದ್ದೀವಿ, ನೋಡ್ಬೋದು. ಇದು ಬಂದು ಶ್ರೀಮಂತ ಅನ್ನೋದು ಬ್ಲೌಸು. ನೋಡಿ, ಇನ್ನೂ ಒಂದು blouse orange colour bottle green mix ಮಾಡಿದ್ದೀವಿ. ಕಟ್ ವರ್ಕ್ ಬ್ಲೌಸ್ ಇದು. ಥ್ರೆಡ್ ವರ್ಕು, ಚಲ್ಲ ವರ್ಕು, ಥ್ರೆಡ್ಡು ಯೂಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಇದು. ಅದೇ ರೀತಿಯಲ್ಲಿ ಒಂದು ಸ್ಯಾರಿ ಕುಚ್ಚನ್ನು ಹಾಕಿದ್ದೀವಿ. ರೇಷ್ಮೆ ಸೀರೆ, ಕನಕಾಂಬರ ಕಲರ್ ರೇಷ್ಮೆ ಸೀರೆ, ಡಾರ್ಕ್ ಮೆರೂನು ಬ್ಲೂ ಬರುತ್ತೆ. ಸ್ಯಾರಿ ಸಿಂಪಲಾಗಿ ಬೇಬಿ ಕುಚ್ಚನ್ನು ಹಾಕಿದ್ದೀವಿ. ಸಿಂಪಲಾಗಿ ಬೇಬಿ ಕುಚ್ಚು ಹಾಕಿದ್ದೀವಿ. ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿದ್ದೀವಿ, ನೋಡ್ಬೋದು. ಥ್ರೆಡ್ ವರ್ಕ್ ಮಾಡಿದ್ದೀವಿ, ಜಾಸ್ತಿ ಬ್ಯೂಟ್ಸ್ ಯೂಸ್ ಮಾಡಿಲ್ಲ. ಸಿಂಪಲಾಗಿ ಕೇಳಿದ್ರೆ ಸಿಂಪಲಾಗಿ ವರ್ಕ್ ಮಾಡ್ತೀವಿ, ಹೆವಿ ಬೇಕಂದರೆ ಹೆವಿ ವರ್ಕ್ ಮಾಡ್ತೀವಿ ಫ್ರೆಂಡ್ಸ್. ಈ ಡಿಸೈನ್ ಯಾರಿಗೆ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಸ್ಲೀವ್ಗೆ ಏನು ಕೊಟ್ಟಿದ್ದೀವೋ ಅದನ್ನೇ ನೆಕ್ಗೂ ಕೊಟ್ಟಿದ್ದೀವಿ. ಒಂದು ಲೇಯರು ಬಿಟ್ಸನ್ನು ಕೊಟ್ಟಿದ್ದೀವಿ, ಲಟ್ಕನ್ ಕೂಡ ಮಾಡಿದ್ದೀವಿ.
ಅದೇ ರೀತಿಯಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಒಂದು ಬೇಬಿ ಕುಚ್ಚನ್ನು ಹಾಕಿದ್ದೀನಿ. ಒಂದು ಬಿಟ್ಸು ಒಂದು ಬೇಬಿ ಕುಚ್ಚು ತುಂಬ ಚೆನ್ನಾಗಿ ಬಂದಿದೆ. Colour combination blue and green and white ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಯಾರೆಲ್ಲ ನೋಡ್ತೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ.